ಬೇಕೇ ಬೇಕು, ಬೇಕೇ ಬೇಕು. ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಕೆಲಸ ಮಾಡಲೇ ಬಿಡದೆ ಇರ್ತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ದಲಿತ ಅಧಿಕಾರಿಗಳಿಗೆ ಹಿಂಸೆ ನೀಡುತ್ತಿರುವವರನ್ನು ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ದಲಿತ ಅಧಿಕಾರಿಗಳನ್ನು ಹಿಂಸೆ ನೀಡುತ್ತಿರುವವರಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳಿಗೆ ಹಿಂಸೆ ನೀಡುತ್ತಿರುವವರಿಗೆ ಹೇಳಿ ಧಿಕ್ಕಾರ. ದಲಿತ ಉಪವಿಭಾಗಾಧಿಕಾರಿಗಳಿಗೆ ಹಿಂಸೆ ನೀಡುತ್ತಿರುವವರಿಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೂ ಹೋರಾಟ? ಅಧಿಕಾರಿಗಳನ್ನು ಹಿಂಸೆ ನೀಡುತ್ತಿರುವವರಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳಿಗೆ ಹಿಂಸೆ ನೀಡುತ್ತಿರುವವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಏತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಎಸಿ ಅಧಿಕಾರಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ಎಸಿ ರವರಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವರ ಆಟ ನ್ಯಾಯಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ನ್ಯಾಯ ಬೇಕು. ರಕ್ತವನ್ನು ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, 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 ಅಂಬೇಡ್ಕರ್ ಜಿಂದಾಬಾದ್, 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 ಅಂಬೇಡ್ಕರ್ ಜಿಂದಾಬಾದ್. ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಮತ್ತು ಜಿಲ್ಲಾ ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕಂದಾಯ ಸಚಿವರಿಗೂ ಕೊಡ್ತಾ ಇದ್ದೀವಿ ಮೇಡಮ್. ಮತ್ತು ನಾರಾಯಣ ಸ್ವಾಮಿ ಅನ್ನೋರನ್ನ ಈ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಮೇಡಮ್. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ವಿರುದ್ಧ ಏನು ಮಾತಾಡಿದಾನೆ ಅವನಿಗೆ ನಾವೇ, ಇಲ್ಲಾಂದರೆ ನಿಮ್ಮ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳದೇ ಇದ್ರೆ ನಾವೇ ಕ್ರಮ ತಗೊಂತೀವಿ. ದಲಿತರ ಕೈಯಲ್ಲಿ ಎಲ್ಲ ಇದೆ. ನಾವು ಮೊದಲೇ ಅದೇನೋ ಹೇಳ್ತಾರೆ, ನಾವು ನಾಯಕರು ಹುಟ್ಟುತ್ತಾನೆ ಬಿಲ್ಲು ಬಾಣ ಕತ್ತಿ ವರ್ಷ ಎಲ್ಲ ಕಲ್ತವ್ರು, ಅದನ್ನ ನಾವು ಮಾಡಲಿಕ್ಕೆ ಸಿದ್ಧರಾಗಿರ್ತೀವಿ. ದಯವಿಟ್ಟು ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಶಿಕ್ಷೆ ಕೊಡಬೇಕು, ಅದನ್ನ ಕಾನೂನು ಕ್ರಮ ತೆಗೆದುಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಕೋಟೆ ಶ್ರೀನಿವಾಸ್ ಅಂತ. ಏನು ಇವತ್ತು ನಾವು ಈ ಹೋರಾಟ ಕೈಗೊಂಡಿರೋದು, ದೇಶದಲ್ಲೇ ಎರಡನೇ ಅತಿ ಹೆಚ್ಚು ದಲಿತರು ಇರುವಂತ ಜಿಲ್ಲೆ ನಮ್ಮ ಕೋಲಾರ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರಿಗಳು ಬರಲಿಕ್ಕೆ ಇವತ್ತು ಭಯಪಡುವಂತ ಪರಿಸ್ಥಿತಿ ಏರ್ಪಾಟಾಗಿದೆ. ಅದರಲ್ಲೂ ಸಹ ಇದು ದಲಿತ ಜಿಲ್ಲೆ ಆದ್ರೂ ಸಹ ಇವತ್ತಿನ ದಿವಸ ಏನು ಈ ಪಟ್ಟಭದ್ರ ಹಿತಾಸಕ್ತಿಗಳು ಈ ಜಿಲ್ಲೆಯಲ್ಲಿ ದಲಿತ ಅಧಿಕಾರಿಗಳು ಯಾವುದೇ ಒಂದು ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ್ರೂ ಸಹ ಅವರು ಇಲ್ಲಿಂದ ಬಿಟ್ಟು ಓಡೋಗಿ ಬೇರೆ ಜಿಲ್ಲೆಗಳಿಗೆ ತನ್ನಿಂದ ತಾನೇ ಅವರು ವರ್ಗಾವಣೆ ಮಾಡಿಕೊಂಡು ಹೋಗುವಂತ ಪರಿಸ್ಥಿತಿನ ಇಲ್ಲಿನ ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತಿನ ದಿವಸ ಈ ಜಿಲ್ಲೆಯಲ್ಲಿ ಮಾಡುವಂತ ಪರಿಸ್ಥಿತಿ ನಮ್ಮ ಕಣ್ಣೆದುರುಗಡೆ ಇದೆ. ನಾವು ದಲಿತರು, ಈ ದಲಿತರಲ್ಲಿ ದಲಿತರನ್ನ ಉಳಿಸ್ಬೇಕು ಅಂದ್ರೆ ಈ ಜಿಲ್ಲೆಗೆ ದಲಿತ ಅಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಬರಬೇಕು. ಆದ್ರೆ ಇವತ್ತು ನಾವು ಈಗಾಗಲೇ ಈ ಹಿಂದೆ 3 ಬಾರಿ ನೋಡಿದೀವಿ. ನೂತನವಾಗಿ ಏನು ಒಂದು 6 ತಿಂಗಳ ಹಿಂದೆ ಬಂದಿರುವಂತ ಉಪವಿಭಾಗಾಧಿಕಾರಿಗಳು ನಮ್ಮ ದಲಿತ ಕುಟುಂಬದ ಒಂದು ಹೆಣ್ಣು ಮಗಳು, ಆ ಹೆಣ್ಣು ಮಗಳಿಗೆ ಪ್ರತಿ ಹಂತ ಹಂತದಲ್ಲೂ ಸಹ ಯಾವ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ, ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಯಾವ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಏನ್ ಈ ದಬ್ಬಾಳಿಕೆಗೆ ಕೊನೆ ಇಲ್ವಾ? ನಾವೇನ್ ದಲಿತರು ಬಳೆ ತೊಟ್ಕೊಂಡು ಕುತ್ಕೋಬೇಕಾ? ದಲಿತ ಅಧಿಕಾರಿ ಹೆಣ್ಣು ಮಕ್ಕಳು ಇಲ್ಲಿ ಕೆಲಸ ಮಾಡಬಾರ್ದಾ?
ಪ್ರತಿ ಹಂತದಲ್ಲೂ ಈ ಹಿಂದೆ ಇದ್ದಂತ ವೆಂಕಟಲಕ್ಷ್ಮಮ್ಮ ಅವ್ರಿಗೂ ಸಹ ಇದೇ ಕೆಲಸ ಕೊಟ್ಟರು. ಅವರು ಇಲ್ಲಿ ಕೆಲಸ ನಿರ್ವಹಿಸದೆ ಅವರು ಬೇರೆಡೆಗೆ ಸ್ಥಳಾಂತರ ಆಗೋ ರೀತಿ ಈ ಪಟ್ಟಭದ್ರ ಹಿತಾಸಕ್ತಿಗಳು ಕಾಳಜಿ ವಹಿಸಿ ಅವರನ್ನ ಎತ್ತಂಗಡಿ ಮಾಡಿಸಿದ್ರು. ಈಗ ಒಳ್ಳೆ ನಿಷ್ಠಾವಂತ ಅಧಿಕಾರಿ ಏನು ದಲಿತರ ಪರ PTCL ಕಾಯ್ದೆಗಳನ್ನ ಚಾಚು ತಪ್ಪದೆ ಅತಿ ಶೀಘ್ರದಲ್ಲಿ ಒಂದು ಇತ್ಯರ್ಥಗಳನ್ನು ಮಾಡ್ತಾ ಇರುವಂತ ಒಳ್ಳೆ ನಿಷ್ಠಾವಂತ ಅಧಿಕಾರಿಯನ್ನ ಇವರು ಈ ರೀತಿ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಇಲ್ಲಿಂದ ಅವರಷ್ಟು ಅವರೇ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬೇಕು. ನಾನು ಕೃಷ್ಣ ಬೈರೇಗೌಡ್ರಿಗೆ ಫೋನ್ ಮಾಡ್ತೀನಿ, ನಾನು CMಗೆ ಫೋನ್ ಮಾಡ್ತೀನಿ, ಯಾಕೆ ಇಲ್ಲಿ ದಲಿತ ಹೆಣ್ಣು ಮಕ್ಕಳು ಕೆಲಸ ಮಾಡಬಾರ್ದಾ? ಕೆಲಸ ಮಾಡಲಿಕ್ಕೆ ನಮಗೆ ನೈತಿಕತೆ ಇಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ನಮಗೆ ಶಿಕ್ಷಣ ಅನ್ನೋದು ಕೊಟ್ಟಿರೋದು ಈ ಒಂದು ದಲಿತ ಕುಟುಂಬಗಳಿಗೆ ನ್ಯಾಯ ದೊರಕಿಸ್ಬೇಕು, ಅವ್ರಿಗೆ ನ್ಯಾಯಕ್ಕೆ ತೇರಾಗಿ ಇವರು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಮಗೆ ನ್ಯಾಯಗಳಿಗೆ ದೊರಕಿಸ್ಬೇಕು ಅನ್ನೋ ರೀತಿಯಲ್ಲಿ ಅವರು ನಮಗೆ ಕೊಟ್ಟಂತ ಶಿಕ್ಷಣದ ಅಡಿಯಲ್ಲಿ ನಾವು ಇವತ್ತು ಕೆಲಸ ನಿರ್ವಹಿಸಲು ಇವರು ಉನ್ನತ ಅಧಿಕಾರಿಗಳಾಗಿ ಬಂದಿದ್ರೆ ನೋಡ್ತಾ ಇದ್ದೀರಿ. ಅಲ್ಲಿ ಏನು ಆ ಒಂದು ಹಾಲ್ನಲ್ಲಿ ಕೆಲವರಿಗೆ ತಿಳಿ ಹೇಳ್ತಾರೆ, ಇಲ್ಲಿ ಕೋರ್ಟ್ ಹಾಲು, ಈ ಕೋರ್ಟ್ ಹಾಲ್ನಲ್ಲಿ ಮಾತಾಡಬಾರ್ದು, ತಾವುಗಳು ಆಚೆ ಹೋಗಿ ಮಾತಾಡಿ ಅನ್ನೋದನ್ನ ಅದೇನ್ ದೊಡ್ಡ ಮಾತು ಅನ್ನೋ ರೀತಿ. ಯಾಕಂದ್ರೆ ನಾನು ನ್ಯಾಯವಾದಿಗಳಿಗೆ ನಾವು ಗೌರವ ಸೂಚನ, ಯಾಕಂದ್ರೆ ನ್ಯಾಯದೇವತೆ ಎಲ್ಲರಿಗೂ ಒಂದೇನೆ, ನ್ಯಾಯಾಧೀಶರು ಎಲ್ಲರಿಗೂ ಒಂದೇನೆ. ನ್ಯಾಯಾಧೀಶರಿಗೆ ಕೊಡುವಂತ ಬೆಲೆನ ಯಾರಾದ್ರೂ ಕೊಟ್ಟಿದ್ದೀರಾ? ಅದೇ ನೀವು ಯಾವುದಾದ್ರೂ ಸಾಮಾನ್ಯ ವ್ಯಕ್ತಿ ಕೋರ್ಟ್ ಹಾಲ್ನಲ್ಲಿ ಫೋನ್ ಏನಾದ್ರೂ ಮುಟ್ಟಿಸಿದ್ರೆ ಆ ವ್ಯಕ್ತಿಗೆ ಇಷ್ಟೋದ್ರೂ ಕಠಿಣ ಶಿಕ್ಷೆನೇ ಗುರಿಪಡಿಸ್ತಾ ಇದ್ರು. ಇದನ್ನ ಕೇಳೋದೇ ತಪ್ಪಾ? ಇಂಥ ಅಧಿಕಾರಿಗಳು ಇಲ್ಲಿರಬಾರ್ದು. ಕೃಷ್ಣ ಬೈರೇಗೌಡರಿಗೆ ಇಂಟಿಮೇಷನ್ ಮಾಡ್ತಾರೆ, ಈ ಕಡೆ ಸಿದ್ದರಾಮಯ್ಯನವ್ರಿಗೆ ಇಂಟಿಮೇಷನ್ ಮಾಡ್ತಾರೆ. ಇವತ್ತಿನ ದಿವಸ ಏನು ಈ ಸರ್ಕಾರಗಳು ಆಳುವಂಥ ಸರ್ಕಾರಗಳು ಈ ದಲಿತರಿಂದನೇ ನಾವು 1 ಕೋಟಿ 80 ಲಕ್ಷ ಜನಸಂಖ್ಯೆ ಇದ್ದೀವಿ, ನಾವು we are the rulers in the state ಅಂತ ಈ ದಲಿತ ಹೆಣ್ಣು ಮಕ್ಕಳನ್ನೇ ಆಗ್ಲಿ ಇರ್ಬೋದು, ಯಾವುದೇ ದಲಿತ ಅಧಿಕಾರಿಗಳಿಗೆ ನೀವು ಕಿರುಕುಳ ಕೊಟ್ಟಲ್ಲಿ ಇವತ್ತಿನ ದಿವಸ ಏನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ತಾ ಇದ್ದೀವಿ. ಮುಂದೆ ಜಿಲ್ಲಾಧಿಕಾರಿಗಳ ಕಚೇರಿ ಎಲ್ಲ ಇಲ್ಲಿ ಇಡೀ ಜಿಲ್ಲೆಯಾದ್ಯಂತ ನಮ್ಮ ದಲಿತ ಅಧಿಕಾರಿಗಳಿಗೆ ಯಾರಿಗಾದ್ರೂ ಒಬ್ಬರಿಗೆ ಕಿರುಕುಳ ಕೊಟ್ಟಿದ್ದೇ ಆದಲ್ಲಿ ಇನ್ನ ಉಗ್ರ ಹೋರಾಟನ ಹೈವೇ ರಸ್ತೆ ತಡೆ ಮಾಡಿ ನಾವು ವ್ಯಕ್ತಪಡಿಸ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀವಿ.